ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ಗುರುವೇ ಸರ್ವಲೋಕಾನಾಮ್ ಅಂತ ಹೇಳ್ತೀವಿ. ಗುರು ಎಲ್ಲ ಲೋಕಗಳಲ್ಲೂ ಜ್ಞಾನವನ್ನು ಕೊಡುವಂಥವನು, ಬುದ್ಧಿಯನ್ನು ಕೊಡುವಂಥವನು, ಐಶ್ವರ್ಯದ ರೂಟು ಅಂದರೆ ಐಶ್ವರ್ಯವನ್ನು ಯಾವ ರೀತಿಯಲ್ಲಿ ಸಂಪಾದನೆ ಮಾಡಬೇಕು, ಆರೋಗ್ಯವನ್ನು ಯಾವ ರೀತಿಯಲ್ಲಿ ಸಂಪಾದನೆ ಮಾಡಬೇಕು, ನಾವು ತಿನ್ನುವಂಥ ಊಟವನ್ನು ಹೆಂಗೆ ಮಾಡ್ಕೋಬೇಕು, ಎಲ್ಲವನ್ನು ಹೇಳ್ಕೊಡೋನು ಗುರುವೇನೆ. ಅದರಿಂದ ತಾಯಿ ತಂದೆ ಬಿಟ್ಟರೆ ನೆಕ್ಸ್ಟು ಗುರುವಿಗೆ ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನಗಳನ್ನ ಕೊಡ್ತೀವಿ. ಅಂತಹ ಒಂದು ಗುರುವಿಗೆ ಗ್ರಹಗಳಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮಹತ್ತರವಾಗಿರ್ತಕ್ಕಂಥ ಸ್ಥಾನವನ್ನು ಕೊಡ್ತೀವಿ. ಗುರುಗ್ರಹ ಅಂತ ಹೇಳ್ತೀವಿ ನಾವು. ಈ ಗುರುಗ್ರಹ ಇಂಗ್ಲೀಷಲ್ಲಿ ಜುಪಿಟರ್ ಅಂತ ಹೇಳ್ತೀವಿ. ಆ ಜುಪಿಟರ್ ಪ್ಲಾನೆಟ್ ಇದೆಯಲ್ಲ, ಈ ಜು ಗುರುಗ್ರಹ ಇದು ತನ್ ತಾನು ಇರುವ ಕುಳಿತಿರುವ ಸ್ಥಾನದಿಂದ ಏಳು ಐದು ಒಂಬತ್ತನೇ ದೃಷ್ಟಿ ಬೀರಿದಾಗ ಆ ಸ್ಥಾನಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿ, ಅನುಕೂಲ, ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ರಾಜಯೋಗನೇ ಬಂದ್ಬಿಡುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಗುರುಗ್ರಹ ಅತೀ ಭಾರವಾಗಿರ್ತಕ್ಕಂಥದ್ದು, ಅತಿ ದೊಡ್ಡ ಗ್ರಹ. ಅಂದರೆ ಒಂಬತ್ತು ಗ್ರಹಗಳಲ್ಲಿ ಅತಿ ದೊಡ್ಡ ಗ್ರಹ ಯಾವುದು ಅಂದರೆ ಗುರುಗ್ರಹ. ಹಳದಿ ಬಣ್ಣದಲ್ಲಿ ಇರ್ತಕ್ಕಂಥ ಗ್ರಹ ಗುರುಗ್ರಹ. ನೀವು ಆ ಗುರುವಿಗೆ ಗುಲಾಮನಾಗಿ ಗುರುವಿನ ಒಂದು ಸ್ಮರಣೆಯನ್ನು ಸದಾಕಾಲ ಮಾಡ್ತಾ ವಿಶೇಷವಾಗಿರ್ತಕ್ಕಂಥ ಗುರುವಿನ ಕುರಿತು, ಅಂದರೆ ಗುರುಗ್ರಹವನ್ನು ಕುರಿತು ಒಂದು ಸಣ್ಣದಾಗಿರ್ತಕ್ಕಂಥ ಒಂದು ಪೂಜೆಯನ್ನು ಮಾಡಿದಾಗ ಜೀವನದಲ್ಲಿ ಮಹತ್ತರವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ನೀವು ಮಾಡ್ಕೋತೀರ. ಏನು ಮಾಡಬೇಕು ಅಂತ ಹೇಳಿದ್ರೆ, ಕಡಲೆಕಾಳನ್ನು ಒಂದು ಕಾಲು ಕೆ ಜಿ ತಗೊಳ್ಳೋದು. ಆ ಕಡಲೆಕಾಳನ್ನು ಕಾಲು ಕೆ ಜಿ ತಗೊಂಡು ಕೇಸರಿ ಬಣ್ಣದ ಒಂದು ವಸ್ತ್ರವನ್ನು ತಗೊಂಡು ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ಗುರುವಾರದ ದಿನ ಬಹಳ ವೃದ್ಧರಾಗಿರ್ತಕ್ಕಂಥ ವ್ಯಕ್ತಿಗೆ ಕೈಗೆ ಕೊಟ್ಟು ಅವರಿಗೆ ಗುರು ಸಮಾನತೆಯನ್ನು ಕೊಟ್ಟು ಅವರಿಗೆ ನಮಸ್ಕಾರ ಮಾಡುವಂಥದ್ದು ಇದು ಮೊದಲನೇ ಒಂದು ನಿಮಗೆ ಲಾಭ ಕೊಡುವಂಥ, ಅದೃಷ್ಟ ಕೊಡುವಂಥ ವಿಚಾರ. ಇನ್ನು ಎರಡನೇ ಗುರುವಾರದಲ್ಲಿ ಯಾವುದಾದ್ರೂ ಒಂದು ಲೋಹ ಅಥವಾ ಒಂದಷ್ಟು ಚಿಲ್ಲರೆ ಕಾಸು ಇದನ್ನು ಅತೀ ಬಡವರಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ಅದನ್ನು ಕೊಟ್ಟು ನಮಸ್ಕಾರವನ್ನು ಮಾಡ್ಕೋಬೇಕು. ನಿಮ್ಮಲ್ಲಿರ್ತಕ್ಕಂಥ ದೋಷ, ತೊಂದರೆಗಳು ಪ್ರತಿಯೊಂದು ಕೂಡ ಹೋಗ್ಬಿಡುತ್ತೆ. ಇನ್ನು ಮೂರನೇ ಗುರುವಾರ ವಿಶೇಷವಾಗಿರ್ತಕ್ಕಂಥ ತುಳಸಿ ಪತ್ರೆಯನ್ನು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಹೋಗಿ ಆ ಗುರುಗಳಿಗೆ ಅರ್ಪಿಸ್ತಕ್ಕಂಥದ್ದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ಮಾಡಿಕೊಡುತ್ತೆ. ಇನ್ನು ನಾಲ್ಕನೇ ಗುರುವಾರ ಒಂದು ಕಾವಿ ವಸ್ತ್ರ. ಕಾವಿ ವಸ್ತ್ರ ಅಂದರೆ ನಾನು ಗುರುವಾರ ದಿನ ಧರಿಸುವಂಥ ವಸ್ತ್ರ ಅದು ಕಾವಿ ವಸ್ತ್ರ. ಆ ಕಾವಿ ವಸ್ತ್ರವನ್ನು ಒಂದು ಪಂಚೆ, ಒಂದು ಶರ್ಟು ಅಥವಾ ಒಂದು ಜುಬ್ಬ ಥರ ಇರ್ತಕ್ಕಂಥ ಒಂದು ವಸ್ತ್ರವನ್ನು ತಗೊಂಡು ಅದಕ್ಕೆ ಒಂದು ಶಲ್ಯವನ್ನು ಇಟ್ಟು ಎಲೆ ಅಡಿಕೆ ದಕ್ಷಿಣೆಯನ್ನು ಇಟ್ಟು ನಿಮಗೆ ಯಾರು ಗುರುಗಳು ಅನಿಸ್ತಾರೋ ಅಥವಾ ನಿಮ್ಮ ಗುರುಗಳು ಯಾರಿದ್ದಾರೋ ಅವರಿಗೆ ಕೊಟ್ಟು ನಮಸ್ಕಾರವನ್ನು ಮಾಡ್ಕೋಬೇಕು. ಇನ್ನು ಕೊನೆಯ ಗುರುವಾರ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅಶ್ವತ್ಥ ವೃಕ್ಷದ ಕೆಳಗಡೆ ಕೂತ್ಕೊಂಡು ಆ ಅಶ್ವತ್ಥ ವೃಕ್ಷಕ್ಕೆ ಗುರುವಿನ ಒಂದು ಮಂತ್ರವನ್ನು ಹೇಳ್ತಾ ಪೂಜೆಯನ್ನು ಮಾಡಿ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡಿ ಸಾವಿರದ ಎಂಟು ಸಲ ಗುರು ಜಪವನ್ನು ಮಾಡಿ ಮನೆಗೆ ಬರಬೇಕು. ಐದು ವಾರಗಳು ನಾನು ಹೇಳಿರ್ತಕ್ಕಂಥ ಈ ಒಂದು ವಿಚಾರದಲ್ಲಿ ನೀವು ಪರಿಪೂರ್ಣವಾಗಿ ಮಾಡಿಬಿಟ್ರೆ ಬರೀ ಒಂದು ಒಂದು ಕಾಲು ತಿಂಗಳಾಗತ್ತಷ್ಟೇ. ಆಮೇಲೆ ಜೀವನ ಪೂರ್ತಿ ನಮ್ಮ ಜೀವನದಲ್ಲಿ ನೆಮ್ಮದಿಯಾಗಿ ಆನಂದವಾಗಿರ್ತೀರ. ಯಾರಿಗಾದ್ರೂ ಗುರುಬಲ ಕಡಿಮೆ ಇದ್ದವರಿಗೆ ಅಥವಾ ಗುರುವಿನ ಒಂದು ಅವಕೃಪೆ ಯಾರ ಮೇಲೆ ಇರುತ್ತೋ ಅವರು ಈ ಥರ ಒಂದು ಪ ಒಂದು ಪೂಜೆಯನ್ನು ಮಾಡಿದಾಗ ವಿಶೇಷವಾಗಿರ್ತಕ್ಕಂಥ ಲಾಭಗಳು ಸಿಗುತ್ತೆ. ಗುರುವಿನ ಮಂತ್ರ ನಿಮಗೆಲ್ಲ ಗೊತ್ತೇ ಇದೆ, ಇಲ್ಲಾಂದರೆ ಹೇಳಬೇಕಂದ್ರೆ ಓಂ ರಾಮ್ ರೀಂ ರೌಂ ಸಹ ಬೃಹಸ್ಪತಯೇ ನಮೋ ನಮಃ ಅಥವಾ ಗುರುವೇ ನಮೋ ನಮಃ. ಈ ಮಂತ್ರವನ್ನು ಸಾವಿರದ ಎಂಟು ಸಲ ಜಪಮಾಲೆಯನ್ನು ಇಟ್ಕೊಂಡು ಜಪಿಸ್ಬೇಕು. ಸಾವಿರದ ಎಂಟು ಸಲ ಜಪಿಸಿ ಅಶ್ವತ್ಥ ವೃಕ್ಷಕ್ಕೆ ನಮಸ್ಕಾರವನ್ನು ಮಾಡಿ ಮನೆಗೆ ಬರುವಂಥದ್ದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ಅದೃಷ್ಟ ಅನುಕೂಲ ಅಂತಕ್ಕಂಥದ್ದು ನಿಮ್ಮದಾಗತ್ತೆ. ಇದು ಗುರುವಿಗೆ ನೀವು ಸರೆಂಡರ್ ಆಗುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ, ಗುರುವಿಂದ ನೀವು ಅನುಗ್ರಹವನ್ನು ಪಡ್ಕೊಳ್ಳುವಂತಹ ವಿಶೇಷವಾಗಿರ್ತಕ್ಕಂಥ ತಂತ್ರ. ಇಂತಹ ತಂತ್ರಗಳಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ತಂತ್ರ ಈ ಒಂದು ಗುರುವಿನ ತಂತ್ರ. ಮುಂದಿನ ವಿಡಿಯೋ ಇನ್ನೂ ಇನ್ನೂ ಚೆನ್ನಾಗಿರುತ್ತೆ, ವೀಕ್ಷಿಸ್ತಾ ಇರಿ.